ಬಾಡಿಗೆ ಮನೇಲಿ ಇರೋರಿಗೆ ಬೇರೆ ಮನೆಗೆ ಹೋದಾಗ ನಾನು ಹೆಂಗೆ ಫ್ರೀ ಕರೆಂಟ್ ತಗೋಬೇಕು ಅನ್ಕೊಂತಿದ್ರೆ ಖಂಡಿತ ಅವಕಾಶ ಕೊಟ್ಟಿದ್ದಾರೆ ಸರ್ಕಾರ ಡಿಲಿಂಕ್ ಮಾಡಲಿಕ್ಕೆ. ಸೊ ಇದೇ ಪ್ರೊಸೀಜರಲ್ಲಿ ನಿಮ್ಮ ಮೊಬೈಲಲ್ಲೂ ಕೂಡ ಮಾಡ್ಕೊಳ್ಳಿ. gurentyscheam ಅಂತ ಟೈಪ್ ಮಾಡಿಕೊಂಡು ಮೊದಲನೇ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣ ಇಲ್ಲಿ ನಿಮಗೆ ನಾಲ್ಕು ಐದು ಯೋಜನೆ ಕೂಡ ಕಾಣಿಸುತ್ತೆ ಗ್ಯಾರಂಟಿ ಸ್ಕೀಮು. ಅದರಲ್ಲಿ ಗೃಹ ಜ್ಯೋತಿನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ನೀವು ಹೊಸದಾಗಿ ನೋಂದಣಿ ಮಾಡೋದಿದ್ರೆ ಮೊದಲನೇ ಆಪ್ಷನ್ನು. ಈಗ ಡಿಲಿಂಕ್ ಮಾಡಬೇಕು ಅಂದರೆ ಡಿಲೀಟ್ ಮಾಡಬೇಕು, ಇರೋ ಲಿಂಕನ್ನು ಡಿಲೀಟ್ ಮಾಡ್ಕೋಬೇಕು ಅನ್ನೋರು ಡಿಲಿಂಕ್ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನೀವು ಆಧಾರ್ ನಂಬರನ್ನು ಹಾಕಬೇಕು. ನೀವು ಒಂದು ಈಗೇನು ಲಿಂಕ್ ಮಾಡಿದಿರಲ್ಲ ಇರೋ ಮನೆಯಲ್ಲಿ, ಅದನ್ನು ಲಿಂಕ್ ಮಾಡಿಕೊಂಡು ಸೊ ಈ ಬಾಕ್ಸ್ನ ಟಿಕ್ ಮಾಡಿಬಿಟ್ಟು ನೆಕ್ಸ್ಟ್ ಇಲ್ಲಿ ಒ ಟಿ ಪಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ಆಧಾರ್ ರಿಜಿಸ್ಟರ್ಡ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಬಾಕ್ಸಲ್ಲಿ ಒ ಟಿ ಪಿ ಕೂಡ ಎಂಟರ್ ಮಾಡಿ ಸಲ್ಲಿಸುವಂತ ಇದೆಯಲ್ಲ ಬ್ಲೂ ಕಲರಲ್ಲಿ, ಅದನ್ನು ಕ್ಲಿಕ್ ಮಾಡಿ. ಮಾಡಿದ ತಕ್ಷಣ ನಿಮ್ಮ ಡೀಟೇಲ್ಸ್ ಶೋ ಆಗುತ್ತೆ, ನಿಮ್ಮ ಹೆಸರು, ನಿಮ್ಮ ನಂಬರು, ಆರ್ ಆರ್ ನಂಬರ್ ಎಲ್ಲವೂ ಕೂಡ, ಓಕೆನಾ? ಸೊ ಇದಾದಮೇಲೆ ಸ್ವಲ್ಪ ಡ್ರಾಗ್ ಮಾಡಿ ನೀವು ಯಾವ ರೀಸನಿಗೆ ಮನೆ ಬಿಡ್ತಿದ್ದೀರಾ ಅಂದರೆ ಶಿಫ್ಟಿಂಗ್ ಮಾಡ್ತಿದ್ದೀರೋ ಅಥವಾ ನಮಗೆ ಗೃಹ ಜ್ಯೋತಿನೇ ಬೇಡ, ಫ್ರೀ ಕರೆಂಟೇ ಬೇಡವೋ ಅಂತ ನೀವು ಶಿಫ್ಟಿಂಗ್ ಮಾಡೋದಿದ್ರೆ ಮೊದಲನೇ ಆಪ್ಷನ್ ಕ್ಲಿಕ್ ಮಾಡಿಕೊಂಡು ಕೆಳಗಿರೋ ಬಾಕ್ಸನ್ನು ಟಿಕ್ ಮಾಡಿ ಸಬ್ಮಿಟ್ ಮಾಡಿ. ಇದೀಗ ಡಿ ಲಿಂಕ್ ಆಯಿತು ಅಂದರೆ ಇರೋ ಮನೆಗೆ ಏನು ಫ್ರೀ ಕರೆಂಟ್ ಸಿಗ್ತಿತ್ತಲ್ಲ ಅದು ಡಿಲೀಟ್ ಆಯ್ತು. ಬೇರೆ ಮನೆಗೆ ಹೋಗ್ತಿದ್ದೀರಲ್ಲ, ಈಗ ಅದನ್ನು ಕೂಡ ಸೇಮ್ ನೀವೇ ರಿಜಿಸ್ಟರ್ ಮಾಡ್ಬೋದು, ನೋಂದಣಿ ಮಾಡ್ಕೋಬೋದು. ಅಲ್ಲಿ ಡಿ ಲಿಂಕ್ ಪಕ್ಕದಲ್ಲಿ ಹೊಸ ನೋಂದಣಿ ಅಂತ ಇತ್ತಲ್ವಾ ಗೃಹ ಜ್ಯೋತಿಗೆ, ಅಲ್ಲಿ ಹೋಗ್ಬಿಟ್ಟು ಹಿಂದೆ ಎಲ್ಲ ಮಾಡಿದ್ರಿ ನೀವು ಈ ಥರ ಆರ್ ಆರ್ ನಂಬರು, ನಿಮ್ಮ ಹೆಸರು, ಹೆಸ್ಕಾಮ್ ಬೆಸ್ಕಾಮ್ ಎಲ್ಲ ಚೂಸ್ ಮಾಡಿಕೊಂಡು ಕ್ಯಾಪ್ಚಾ ಕೋಡ್ ಹಾಕಿ ಹೊಸದಾಗಿ ನೀವು ನೋಂದಣಿ ಮಾಡಿಕೊಂಡು ಫ್ರೀ ಕರೆಂಟ್.